ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ಲೆಲ್ಲೂ ಕೂಡ ಒಂದೇ ನಾಮ ಜಪ, Jacks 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 Jacks, Will Jacks, Will Jacks, Will Jacks. ಏನ್ ಗುರು, ಮುಂದೆ ಮ್ಯಾಚ್ಗೆ ಫುಲ್ ಕಂಪ್ಲೀಟ್ಲಿ ಹೀರೋ ಆಗಿ ಚೇಂಜ್ ಆಗಿದ್ದು ನಮ್ಮ will Jacks ಅಣ್ಣ ಅವರ ಬೆಂಕಿ ಬ್ಯಾಟಿಂಗ್ ನೋಡಿ ಎಲ್ಲರೂ ಕೂಡ ದಂಗಾಗಿ ಹೋಗ್ಬಿಟ್ಟಿದ್ದಾರೆ ಗುರು. ಈ ವ್ಯಕ್ತಿ ಈ ರೇಂಜಿಗೆ ಬ್ಯಾಟಿಂಗ್ ಆಡ್ತಾರಾ ಅಂತ ಎಷ್ಟೋ ಫ್ಯಾನ್ಸ್ಗಳಿಗೆ ಗೊತ್ತೇ ಇರಲಿಲ್ಲ ಗುರು. ಬಟ್ ನಾನು ಮೊದಲಿಂದನೂ ಕೂಡ ಹೇಳ್ತಿದ್ದೆ, ನಮ್ಮ will Jacks ಅವರು ಹೊಡೆದ್ರೆ 50ನ ಅಥವಾ ಹಂಡ್ರೆಡ್ಸ್ ಏನಾದ್ರು ಕನ್ವರ್ಟ್ ಮಾಡಿದ್ರೆ ಕಮ್ಮಿ ಬಾಲ್ಸ್ ಅಲ್ಲೇ ಕನ್ವರ್ಟ್ ಮಾಡೋದು ಅಂತ. ಆದ್ರೂ ಆಲ್ಮೋಸ್ಟ್ 50 ಕೂಡ ಸ್ವಲ್ಪ ಲೇಟ್ ಆಗಿ ಬರ್ತು ಗುರು, ಯಾಕೆ ಅಂತ ಗೊತ್ತಿಲ್ಲ. ಬಟ್ IPL ನಲ್ಲಿ ಅದು ಸ್ವಲ್ಪ ಪ್ರೆಷರ್ ಇದ್ದೇ ಇರುತ್ತೆ. ಬಟ್ ಬೇರೆ ಲೀಗ್ಗಳಿಗೆಲ್ಲ ತಗೊಂಡ್ರೆ ನಮ್ಮ will Jacks ಅಣ್ಣ ಫಿಫ್ಟೀಸ್ ನ ಹೊಡೆದಿರೋದು ಕೇವಲ 12, 13, 17, 18, ಆಲ್ಮೋಸ್ಟ್ 18 ಬಾಲ್ ಒಳಗಡೆನೆ ಫಿಫ್ಟೀಸ್ ನ ಮಾಡಿರ್ತಾರೆ. ಬಟ್ ಈ ಮ್ಯಾಚ್ ನಲ್ಲಿ ಸ್ವಲ್ಪ ಜಾಸ್ತಿ ಬಾಲ್ ನ ತಗೊಂಡಿದ್ದಾರೆ, ತೊಂದರೆ ಇಲ್ಲ ಗುರು. ಅದಾದ್ಮೇಲೆ 100 ಹೊಡಿಯೋಕೆ ಈ ಬಾಲರ್ಸ್ಗಳೆಲ್ಲ ಲೆಕ್ಕನೇ ಬರ್ಲಿಲ್ಲ ಗುರು ಇವ್ರಿಗೆ. ಸೊ ಈ ಮ್ಯಾಚ್ ನಲ್ಲಿ ನಮ್ಮ will Jacks ಅಣ್ಣ ಭರ್ಜರಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಸೊ ಈ ಮ್ಯಾಚ್ ನಲ್ಲಿ ಏನೇನಾಯ್ತು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಪಕ್ಕದಲ್ಲಿರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಆನ್ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಡು. GT ಅವರ ಓಪನಿಂಗ್ ತಂಡ ಅಷ್ಟೇನು ಪ್ರದರ್ಶನ ಕೊಡೋಕೆ ಆಗ್ಲಿಲ್ಲ, ಬೇಗನೆ ಔಟ್ ಆಗ್ತಾರೆ ಗಿಲ್ ಹಾಗೂ ವೃದ್ಧಿಮಾನ್ ಸಹ. ಬಟ್ ಸಾಯಿ ಸುದರ್ಶನ್ ಮತ್ತೆ ಶಾರುಖ್ ಖಾನ್ ಇಬ್ರು ಎಂತ ಕ್ಯಾರೆಕ್ಟರ್ ಗುರು, ಯಂಗ್ಸ್ಟಾರ್ಗಳು ಇಬ್ರು ಕೂಡ ಅದ್ಭುತವಾಗಿ ಬ್ಯಾಟಿಂಗ್ ಆಡ್ತಾರೆ. ಶಾರುಖ್ ಖಾನ್ 30 ಬಾಲ್ನಲ್ಲಿ 58 ರನ್ ಹೊಡಿತಾರೆ. ಇದರಲ್ಲಿ 3 4 5 ಸಿಕ್ಸಸ್ ಏನೇ ಇರುತ್ತೆ ಗುರು. ಶಾರುಖ್ ಖಾನ್ ಅಂತೂ ಬರೀ ಸಿಕ್ಸಸ್ ಅಲ್ಲೇನೆ ಡೀಲ್ ಮಾಡುವಂತ ವ್ಯಕ್ತಿಯಾಗಿ ಕಾಣಿಸ್ತಾ ಇದ್ರು. ಬಟ್ ಈ ವ್ಯಕ್ತಿನ ಡೀಲ್ ಮಾಡಿದ್ದು ಸಿರಾಜ್. ಅದ್ಭುತವಾದ ಯಾರ್ಕರ್ ಹಾಕೋ ಮೂಲಕ ಮ್ಯಾಚ್ ನಲ್ಲಿ ಕಮ್ ಬ್ಯಾಕ್ ಮಾಡಿದರೆ. ಇನ್ನ ಸಾಯಿ ಸುದರ್ಶನ್ 49 ಬಾಲ್ನಲ್ಲಿ 84 ರನ್, 8 4 4 6 ಕೊನೆವರೆಗೂ ಇದ್ದು ಮ್ಯಾಚ್ ನ ಆಡಿದ್ರು ಗುರು. But David Miller, killer Miller ಎಂತ ವ್ಯಕ್ತಿ ಗುರು ಇವರು. 19 ಬಾಲ್ನಲ್ಲಿ 26 ರನ್, 2 4 1 6. ಆಲ್ಮೋಸ್ಟ್ ಇವ್ರಿಗೆ ಅಷ್ಟೇನು ರನ್ನ ಬಿಟ್ಕೊಂಡಿಲ್ಲ. ಬಟ್ ಎಲ್ಲ ಒಂದ್ ಕಡೆ ಒಂದ್ ಓವರ್ ಮಾತ್ರ ಎಕ್ಸ್ಪೆನ್ಸಿವ್ ಆಗ್ತಾರೆ. ನಮ್ಮ ಸಿರಾಜ್ ಅಣ್ಣ ಸ್ವಲ್ಪ ಹೊಡ್ತಾ ತಿಂತಾರೆ ಇವ್ರ ಹತ್ರ ಸ್ಟಾರ್ಟಿಂಗ್ 2 ಬಾಲ್. ಅದಾದ್ಮೇಲೆ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಬಟ್ ಕ್ಯಾಮರಾನ್ ಗ್ರೀನ್ ಅಂತೂ ಸರಿಯಾಗಿ ಹೊಡ್ಸ್ಕೊಂಡ್ರು ಗುರು ಇವ್ರ ಹತ್ರ. ಇನ್ನು ಎಕ್ಸ್ಟ್ರಾಸ್ ನ 11 ರನ್ನ ಬಿಟ್ಕೊಡ್ತಾರೆ ನಮ್ಮ RCB ತಂಡ. ಬಟ್ ಅದ್ ಏನೇ ಇರ್ಲಿ ಗುರು, ನಮ್ಮ ಬೌಲಿಂಗ್ ಡಿಪಾರ್ಟ್ಮೆಂಟ್ ಯಾಕೋ ಒಂಥರ ಹೊಸ್ತಾಗಿ ಕಾಣಿಸ್ತಾ ಇದೆ ಗುರು. ಕ್ಯಾಮರೋನ್ ಗ್ರೀನ್ 3 ಓವರ್ 42 ರನ್ ಕೊಟ್ಟರು ಕೂಡ ಯಾವುದೇ ವಿಕೆಟ್ ನ ತಗೊಳಕ್ಕಾಗಿಲ್ಲ. ಬಟ್ ಕರುಣ್ ಶರ್ಮಾ 3 ಓವರ್ 38 ರನ್, ಗ್ಲೆನ್ ಮ್ಯಾಕ್ಸ್ವೆಲ್ 3 ಓವರ್ 28 run 1 wicket ತಗೊಂಡ್ರೆ, ಇನ್ನು ಯಶ್ ದಯಾಳ್ 4 ಓವರ್ 34 ರನ್ ಒಳ್ಳೆ ಎಕನಾಮಿಕ್ ಆಗಿ ಕಾಣಿಸಿದ್ರು ಗುರು ನಿನ್ನೆ ಅಂತೂ. ಮೊಹಮ್ಮದ್ ಸಿರಾಜ್ 4 ಓವರ್ 34 ರನ್ ಕೊಟ್ಟರು ಕೂಡ ಒಂದ್ ವಿಕೆಟ್ ನ ಎತ್ಕೊಳ್ತಾರೆ ಗುರು. ಒಳ್ಳೆ ಚೆನ್ನಾಗಿ ಆಡ್ಸಿದ್ದಾರೆ ನಮ್ಮ RCB bowling. ಇವ್ರ ಜೊತೆಗೆ ಸಿಂಗಣ್ಣ ಅವರು ಇದಾರಲ್ಲ ಗುರು, ಸೊಂಪಾಲಿ ಸೊಂಪಾಲಿ ಅಲ್ಲ ಗುರು, ಇದು ಸ್ವಪ್ನಿಲ್. ಹೆಸರು ಹೇಳೋಕ್ ಸ್ವಲ್ಪ ಕಷ್ಟ ಗುರು ಇವ್ರದೆಲ್ಲ. ಸ್ವಪ್ನಿಲ್ ಸಿಂಗ್. ಸೊ ಇವರಂತೂ 3 ಓವರ್ಗೆ 23 ರನ್ ಕೊಟ್ಟು ಒಂದು ವಿಕೆಟ್ನ ಎತ್ತಾಕೊಂಡ್ಬಿಟ್ಟಿದ್ದಾರೆ ಗುರು. ಇವ್ರಿಗೆ ಕೈಲಿ ಯಾಕೆ 4 ಓವರ್ ಕಂಪ್ಲೀಟ್ ಮಾಡಿಸ್ಲಿಲ್ಲ ಅಂತ ಇವಾಗಲೂ ಕೂಡ ನನಗೆ ಗೊತ್ತಾಗ್ಲೇ ಇಲ್ಲ. ಬಟ್ ನಮ್ಮ RCBಯ ಬೌಲಿಂಗ್ ಡಿಪಾರ್ಟ್ಮೆಂಟ್ ಬಿಟ್ಟಾಕಿ ಗುರು, ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡಬೇಕು ಗುರು. ಎಂತ ಬೆಂಕಿ ಬ್ಯಾಟಿಂಗ್ ಗುರು. ಓಪನಿಂಗ್ ಬಂದಂತ ViratKohli ಹಾಗೂ ಫಾಫ್ ಚೆನ್ನಾಗೇನೆ ಆಡ್ತಿರ್ತಾರೆ. ಬಟ್ ಫಾಫ್ ಅವರು 12 ಬಾಲ್ನಲ್ಲಿ 24 ರನ್, 1 4 3 6, 200 strike rate. But Sai Kishore ಅವರ ಬೌಲಿಂಗ್ ನಲ್ಲಿ ಶಂಕರ್ ಅವ್ರಿಗೆ ಕ್ಯಾಚ್ ಕೊಟ್ಬಿಟ್ಟು ಔಟ್ ಆಗ್ತಾರೆ ಗುರು. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಆಫ್ ಡೇಸ್ಗಳು ಇದ್ದೇ ಇರುತ್ತೆ. ನಮ್ಮ ಬ್ಯಾಟಿಂಗ್ ಡೆಪ್ತ್ ಬಗ್ಗೆ ಮಾತಾಡೋದೇನಿಲ್ಲ ಗುರು. ಓಪನರ್ಸ್ ಈ ಮ್ಯಾಚ್ ನ ಮುಗ್ಸಾಕ್ಬಿಟ್ಟಿದ್ದಾರೆ. ಕೇವಲ ಒಂದೇ ಒಂದು ವಿಕೆಟ್ ನ ಕಳ್ಕೊಂಡು ಅವ್ರು ಕೊಟ್ಟಿದಂತ 200 ರನ್ ಚೇಸ್ ಏನಿದೆ, 3 ವಿಕೆಟ್ ಕಳ್ಕೊಂಡು 23 20 ಓವರ್ನಲ್ಲಿ. ಬಟ್ ನಮ್ಮ ViratKohli ಈ ಮ್ಯಾಚ್ ನಲ್ಲಿ ಹೊಡೆದಿದ್ದು 44 ಬಾಲ್ನಲ್ಲಿ 70 ರನ್, 6 ಫೋರ್ಸು 3 ಸಿಕ್ಸ್ ಗುರು, 159 ಸ್ಟ್ರೈಕ್ ರೇಟು. ಇದ್ರ ಜೊತೆಗೆ ನಮ್ಮ will Jacks first 30 balls ನಲ್ಲಿ 50 ರನ್ಸ್ ಹೊಡಿತಾರೆ ಗುರು. ಅದಾದ ಮೇಲೆ ಹೊಡೆದಿದ್ದು ಕೇವಲ 10 ಬಾಲ್ ನಲ್ಲಿ 50 ರನ್ ಹೊಡೆಯೋದ್ರ ಮೂಲಕ ಸೆಂಚುರಿನಾಗಿ ಕನ್ವರ್ಟ್ ಮಾಡಾಕ್ ಬಿಡ್ತಾರೆ ಗುರು. ಎಂತ ವ್ಯಕ್ತಿ ಗುರು ಜಾಕ್ಸ್ ಜಾಕ್ಸ್ ಜಾಕ್ಸ್. 243 ಸ್ಟ್ರೈಕ್ ರೇಟು, 5 4 10 6 ಗುರು. ಏನ್ ಗುರು, ಫೋರ್ ಗಿಂತ ಸಿಕ್ಸರ್ಸ್ಗಳೇ ಜಾಸ್ತಿ ಇದಾವೆ. ಬರೀ ಸಿಕ್ಸಸ್ ಅಲ್ಲೇನೆ ಡೀಲ್ ಮಾಡಾಕ್ಬಿಟ್ರೆ will Jacks. 41 ಬಾಲ್ಗೆ 100 ರನ್ ಅಂದ್ರೆ ಕಮ್ಮಿ ಆಯ್ತಾ ಗುರು. ಕೊನೆ ಓವರ್ ಹೊಡೆದಿದ್ದು ಯಾರಿಗೆ? ರಶೀದ್ ಖಾನ್ಗೆ ಗುರು. ಮುಟ್ಟಿ ನೋಡ್ಕೊಳಂಗೆ ಹೊಡಿತಾರೆ ಗುರು. 6 4 6 4 6 4 4 6. ಕೇವಲ 16 ಓವರ್ಗೆನೆ 200 ರನ್ ಟಾರ್ಗೆಟ್ ನ ಚೇಸ್ ಮಾಡಿ ಬಿಸಾಕ್ತೇವೆ ಗುರು. ಇಂಥ ಒಳ್ಳೆ ಬ್ಯಾಟಿಂಗ್ ಲೈನ್ ಅಪ್, ಇಂಥ ಒಂದು ಸ್ಕ್ವಾಡ್ ನ ಇಟ್ಕೊಂಡು ಈ ವ್ಯಕ್ತಿನ ಕೊನೆ 6 ಮ್ಯಾಚ್ ಕೊಂಡ ಕುಡಿಸ್ತಾರೆ ಗುರು ಸ್ಟಾರ್ಟಿಂಗ್. ಇದಕ್ಕಿಂತ ಇನ್ನೇನ್ ಬೇಕು ಗುರು ಸೋಲೋದಿಕ್ಕೆ ಕಾರಣ ಬೇಕಿತ್ತ? ಎಂತೆಂತ ತಗಡುಗಳಿಗೆಲ್ಲ ಚಾನ್ಸ್ ಕೊಟ್ರು. ಅಲ್ಜರಿ ಜೋಸೆಫ್ ಒಂದ್ ಮ್ಯಾಚ್ ಕೂಡ ಚೆನ್ನಾಗಿ ಮಾಡಿಲ್ಲ, ಆ ವ್ಯಕ್ತಿಗೆ ಚಾನ್ಸ್ ಕೊಟ್ರು ಗುರು. ಬಟ್ ನಮ್ಮ will Jacks ಯಾಕೆ ಕೊಡ್ಲಿಲ್ಲ ಅಂತ ಇವಾಗ ನಮ್ಮ ಮ್ಯಾನೇಜ್ಮೆಂಟ್ ತಲೆ ಕೆಡಿಸ್ಕೊಳ್ತಾ ಇದಾರೆ ಗುರು. ನಿಜವಾಗ್ಲೂ ಚಿನ್ನದುಂಡಿನ ಚಿಲ್ಲರೆ ಕಾಸಾಕೋಕೆನೆ ಇಟ್ಕೊಂಡಿದ್ದು ನಮ್ಮ RCB management. But ಇವಾಗ ಚಿನ್ನದುಂಡಿನ ಯೂಸ್ ಮಾಡ್ಕೊಳ್ಳೋಕೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಗೆ ಅನಿಸುತ್ತೆ ನಮ್ಮ will Jacks ಅವರ ಈ ಅದ್ಭುತವಾದ ಬ್ಯಾಟಿಂಗ್ ಬಗ್ಗೆ? ಎಷ್ಟು ಜನ ಈ ಮ್ಯಾಚ್ ನ ನೋಡಿದ್ರೆ ಕಮೆಂಟ್ಸ್ ಅಲ್ಲಿ ಕಮೆಂಟ್ ಮಾಡಿ ಗುರು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ tata, bye bye, see you.